ಗದಗ ಜಿಲ್ಲೆಯ ರೋಣ ಮತಕ್ಷೇತ್ರದ ದೊಡ್ಡ ನಗರ ಗಜೇಂದ್ರಗಡ. ಹೌದು, ಗಜೇಂದ್ರಗಡ ಪಟ್ಟಣ ಜಿಲ್ಲೆಗೆ ವ್ಯಾಪಾರಕ್ಕಾಗಿ ಪ್ರಸಿದ್ಧಿ ಪಡೆದಂತಹ ನಗರ. ಇಂತಹ ನಗರದಲ್ಲಿ ಸಾವಿರಾರು ವ್ಯಾಪಾರಿಗಳು ನಗರಕ್ಕೆ ಬಂದು ನೆಲೆಸಿದ್ದಾರೆ. ಇಂತಹ ನಗರದಲ್ಲಿ ಸಾಕಷ್ಟು ಜನ ತಮ್ಮ ಹೊಟ್ಟೆಪಾಡಿಗಾಗಿ ಹಲವಾರು ವರ್ಷಗಳಿಂದ ಡಬಲ್ ರಸ್ತೆಯ ಮಧ್ಯಭಾಗದಲ್ಲಿ ತಮ್ಮ ಜೀವನ ನಡೆಸಲು ತರಕಾರಿ, ಬಟ್ಟೆ, ಸಿಹಿ ಪದಾರ್ಥ, ಪಾದರಕ್ಷೆ ಹೀಗೆ ಇತ್ಯಾದಿ ಜೀವನ ಅವಶ್ಯಕ ಪದಾರ್ಥಗಳ ಮತ್ತು ವಸ್ತುಗಳ ವ್ಯಾಪಾರವನ್ನು ಮಾಡಿಕೊಂಡು ತಮ್ಮ ಕುಟುಂಬದ ನಿರ್ವಹಣೆಯನ್ನು ಮಾಡುತ್ತಿದ್ದಾರೆ. ಆದರೆ ನಗರ ಸೌಂದರ್ಯೀಕರಣ ಮತ್ತು ಅಭಿವೃದ್ಧಿಯ ಹೆಸರಿನಲ್ಲಿ ಎಲ್ಲ ವ್ಯಾಪಾರಿಗಳನ್ನು ಮಧ್ಯಭಾಗದ ಮಾರುಕಟ್ಟೆಯಿಂದ ತೆರವುಗೊಳಿಸಿರುವುದು ಅವರ ದಿನನಿತ್ಯದ ಜೀವನಕ್ಕೆ ಅತೀವ ತೊಂದರೆ ಮತ್ತು ಹಾಹಾಕಾರ ಉಂಟಾಗಿದೆ ಎಂದು ಜೆಡಿಎಸ್ ಜಿಲ್ಲಾಧ್ಯಕ್ಷ ಮುಕ್ತುಂ ಸಾಬ್ ಮುಧೋಳ್ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಈ ಕುರಿತಾಗಿ ರೋಣ ಮತಕ್ಷೇತ್ರದ ಶಾಸಕರು ಬೀದಿ ಬದಿ ವ್ಯಾಪಾರಿಗಳ ಹೊಟ್ಟೆಗೆ ಬರೆ ಎಳೆದಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಆ ಬೀದಿ ಒಳಗೆ ಕುಂತು ವ್ಯಾಪಾರ ಮಾಡೋಂಥ ಜನರ ಸಮಸ್ಯೆ ಸ್ಪಂದನೆ ಮಾಡಂಥ ಸರ್ಕಾರ ಯಾವ ರೀತಿ ಇದೆ ಅಂದ್ರೆ, ಇವೆಲ್ಲ ಬೀದಿ ವ್ಯಾಪಾರದವ್ರು ಹೋಗಿ ಕೇಳಿದಾಗ ಒಂದು ಭರವಸೆನ ಕೊಡ್ತಾರೆ. ಇವತ್ತು ನಾಳೆ ಕುಂದರ್ಸ್ತೀವಿ, ನಾಳೆ ಕುಂದರ್ಸ್ತೀವಿ, ಮತ್ತೆ ನೀವು ಇದ್ದಲ್ಲೇ ಕಳಿಸ್ತೀವಿ, ನೀವು ಅದೇ ಜಾಗ ಕುಂದರ್ಸ್ತೀವಿ ಅಂತೇಳಿ. ಎಷ್ಟು ದಿನ ನೀವು ಹೇಳ್ತೀರಿ ಈ ಮಾತು? ಇವತ್ತು ಗಜೇಂದ್ರಗಡ ತಾಲೂಕಿನೊಳಗೆ ಬೀದಿ ಒಳಗೆ ವ್ಯಾಪಾರ ಮಾಡುವಂಥ ಜನರ ಸಮಸ್ಯೆಗೆ ಈ ಇದ್ದಂಥ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಬೇಸರ ಇದೆ. ಯಾಕಂದ್ರೆ ಆ ಬೀದಿ ಒಳಗೆ ಕುಂತು ವ್ಯಾಪಾರ ಮಾಡೋಂಥ ಜನರ ಸಮಸ್ಯೆ ಸ್ಪಂದನೆ ಮಾಡಂಥ ಸರ್ಕಾರ ಯಾವ ರೀತಿ ಇದೆ ಅಂದ್ರೆ, ಇವೆಲ್ಲ ಬೀದಿ ವ್ಯಾಪಾರದವ್ರು ಹೋಗಿ ಕೇಳಿದಾಗ ಒಂದು ಭರವಸೆನ ಕೊಡ್ತಾರೆ. ಇವತ್ತು ನಾಳೆ ಕುಂದರ್ಸ್ತೀವಿ, ನಾಳೆ ಕುಂದರ್ಸ್ತೀವಿ, ಮತ್ತೆ ನೀವು ಇದ್ದಲ್ಲೇ ಕಳಿಸ್ತೀವಿ, ನೀವು ಅದೇ ಜಾಗ ಕುಂದರ್ಸ್ತೀವಿ ಅಂತೇಳಿ. ಎಷ್ಟು ದಿನ ನೀವು ಹೇಳ್ತೀರಿ ಈ ಮಾತು? ಎಷ್ಟು ದಿನ ಆಯ್ತು ನೀವು ಟೈಮ್ ತೊಗೊಳಕತ್ತಿ? ಯಾಕೆ ಅವ್ರ ಸಮಸ್ಯೆಗೆ ನೀವು ಸ್ಪಂದನೆ ಮಾಡೋದಿಲ್ಲ? ಸ್ಪಂದನೆ ಮಾಡ್ಬೇಕ್ರಿ. ಯಾಕಂದ್ರೆ ಅವರು ಬೆಳಗ್ಗೆ ಎದ್ದು, ಬೆಳಗ್ಗೆ ಹರಿದು ಕೂಡ ಎದ್ದು ಇನ್ನೊಂದು ಕಡೆ ಒಂದು ಸ್ವಲ್ಪ ತರಕಾರಿ ತೊಗೊಂಡು, ಹಣ್ಣು ಹಂಪಲ ತೊಗೊಂಡು ದಿನ ವ್ಯಾಪಾರ ಮಾಡಿ ಮತ್ತೆ ಕೊಡೋ ಜನರಿಗೆ ತಂದಂಥ ಮಾಲ್ಯ ರೊಕ್ಕ ಕೊಟ್ಟು ತಮ್ಮ ಉಳ್ದಾಗ ತಮ್ಮ ಲಾಭದೊಳಗೆ ಜೀವನ ಸಾಗಿಸಂಥ ಜನ. ಇದು ಈ ಕಾಲ ಕಾಲಾಂತರ ಬಂದಂಥ ವ್ಯಾಪಾರ ಮಾಡುವಂಥ ಜನರದು ಅದು ಯಾವಾಗಲೂ ರೋಡ್ನೊಳಗೆ ಮಾಡ್ಯಾರ. ನೀವು ಇದೇ ನೀವೇನಾರು ಅವ್ರನ್ನ ಬೇರೆ ಕಡೆ ಹಾಕೋಕಿದ್ರ ಮುಂಜಾಗ್ರತೆ ಅವ್ರನ್ನ ಜನರಲ್ಲಿ ಒಂದು ಜಾಗನ್ನು ಗುರುತಿಸಿ ಒಂದು ಜಾಗನ ಈ ರೀತಿ ಅವ್ರು ಟೈಮ್ ಕೊಟ್ಟು ಎಲ್ಲ ರೀತಿ ಮಾಡಿ ಅವ್ರಿಗೆ ಅನುಕೂಲ ಮಾಡಿದರೆ ಚೆನ್ನಾಗಿತ್ತು. ಇದು ನೀವು ಈ ರೀತಿ ಜನರಿಗೆ ಒಂದು ಕಡು ಬಡ್ರ ಮ್ಯಾಗ ಬರಿ ಹೇಳೋಂಥದ್ದು ಸರಿಯಲ್ಲ. ಇದ್ದಂಥ ಶಾಸಕರು ಇದ್ರ ಮೇಲೆ ಭಾಳ ವಿಶ್ವಾಸ ಇದೆ ನಿಮ್ಮ ಮ್ಯಾಗ. ಆ ಜನರಿಗೆ ಅನ್ಯಾಯವಾದಂಗೆ ನೀವು ನೋಡ್ಕೋಬೇಕು. ಯಾಕಂದ್ರೆ ನೀವು ಸದ್ಯ ಮತಕ್ಷೇತ್ರದ ಒಬ್ಬರು MLA ಅವರು ಯಾವುದೇ ಒಂದು ಇಂಥ ಸಮಸ್ಯೆ ಬಂದಾಗ ಅವ್ರಿಗೆ ಶೀಘ್ರದಲ್ಲಿ ಅವರಿಗೆ ಒಂದು ಸುತ್ತಾದ ಜಾಗನಕ್ಕೇನೋ ಇದ್ದ ಜಾಗನ ಕೊಡಬೇಕು ನಮ್ಮ ಒತ್ತಾಯ. ನಾನು ಒಬ್ಬ ಜವಾಬ್ದಾರಿ ಮನುಷ್ಯನಾಗಿ ಅಧ್ಯಕ್ಷನಾಗಿ ಹೇಳಕತ್ತೀನಿ. ಯಾಕಂದ್ರೆ ನೀವು ಬೇರೆ ಕಡೆ ಕೊಟ್ರೆ ಈ ವ್ಯಾಪಾರ ಆಗುವುದಿಲ್ಲ. ಆದಂಥ ಅಲ್ಲೇ ಒಂದು ನೀವು ಅನುಕೂಲ ಮಾಡಿಕೊಟ್ರೆ ಅವರಿಗೆಲ್ಲ ಚೆನ್ನಾಗಿ ಇದ್ದಂಥ ವ್ಯಾಪಾರ ಮತ್ತೆ ಅವರು ಮಾಡಿಕೊಂಡು ಅವ್ರ ಮಂದಿ ಮನೆ ಕುಟುಂಬನ ನಡ್ಸೋಕ್ಕೊಂದು ಒಳ್ಳೆ ರೀತಿ ಒಂದು ಕೆಲಸ ಮಾಡ್ದಂಗೆ ಆಗ್ತದೆ. ಅದಕ್ಕೆ ದಯವಿಟ್ಟು ಶಾಸಕರೇ, ನೀವು ಅವರಿಗೆ ಶೀಘ್ರದಲ್ಲಿ ಅವರಿಗೆ ನೀವು ಇದ್ದಂಥ ಒಂದು ವಾರದ ಒಳಗೆ ನೀವು ಅವ್ರದ್ದು ಜಾಗನ್ನು ತೋರಿಸಿ ಮತ್ತೆ ಇದ್ದಲ್ಲಿ ಅವ್ರಿಗೆ ಕುಂದರ್ಸೋ ವ್ಯವಸ್ಥೆ ಮಾಡಿರಿ. ಇದು ನಾಳೆ 30ನೇ ತಾರೀಕಿನೊಳಗೆ ಮುನ್ಸಿಪಾಲ್ಟಿ ಒಂದು ಕಾರ್ಯಾಲಯಕ್ಕೆ ಸಾಮಾನ್ಯ ಸಭೆ ನಡೀತೈತಿ. ಫಸ್ಟ್ ಪ್ರಾರಂಭ ನೂತನ ಅಧ್ಯಕ್ಷರಾದ ಮೇಲೆ ಈ ಮುನ್ಸಿಪಾಲ್ಟಿ ಅಧ್ಯಕ್ಷರಿಗೆ ನಾವು ಹೇಳೋದಿಷ್ಟೇ, ಎಲ್ಲರೂ ಒಂದು ಊರು ಜನರು ನಮ್ಮೂರು, ನಮ್ಮ ವ್ಯಾಪಾರ ಮಾಡೋರು, ನಾವು ಅವ್ರನ್ನ ಕಾಪಾಡೋದ ಜವಾಬ್ದಾರಿ ನಮ್ಮದು. ಅದಕ್ಕೆ ನೀವೆಲ್ಲರೂ ಕೂಡಿ ಅಧ್ಯಕ್ಷರು ಇದ್ದಂಥ ಮೆಂಬರು ಎಲ್ಲರೂ ಕೂಡಿ ಜವಾಬ್ದಾರಿಯಿಂದ ಅವ್ರಿಗೊಂದು ಸ್ಥಳವನ್ನು ಅಲ್ಲೇ ಮತ್ತೆ ಇದ್ದಂತೆ ಎಲ್ಲೇ ಹೆಂಗೆ ಇರ್ತಾರೆ ಅವ್ರಿಗೆ ಜಾಗವನ್ನು ಅದೇ ಜಾಗ ತೋರಿಸಿ ಅವರಿಗೆ ವ್ಯಾಪಾರ ಮಾಡೋಕೆ ಅನುಕೂಲತೆ ಮಾಡಿಕೊಡ್ರಿ. ಮಾಡಿಕೊಳ್ಳಿ ಅಂದ್ರೆ ನಿಮ್ಮ ಸರ್ಕಾರ ಬಡವರು ನಿಮಗೆ ಶಾಪ ಹಾಕುವುದು ಯಾವುದಕ್ಕೂ ಅನುಮಾನ ಇಲ್ಲ. ಶಾಪ ಹಾಕುವಂತ ಮಾಡಿಸ್ಕೊಬೇಡ್ರಿ, ಅವ್ರಿಗೆ ನೆನೆಸುವಂತ ನೀವು ಮಾಡಿರಿ, ಮಾಡ್ತೀರ ಅನ್ನೋ ಭರವಸೆ ಇದೆ. ಇದು ನಾನು ಒಬ್ಬ JDS ಪಕ್ಷ ಜಿಲ್ಲಾಧ್ಯಕ್ಷನಾಗಿ ನಿಮಗೆ ಭಾಳ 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 ಹಕ್ಕರಿಂದ ನಾನು ಇದನ್ನು ನಿಮ್ಗೆ ಹೇಳೋಕೆ ನಾನು ಇಷ್ಟಪಡ್ತೀನಿ. ಅದಕ್ಕೆ ದಯವಿಟ್ಟು ಪ್ಲೀಸ್ ಎಲ್ಲರಿಗೆ ಇದು ಕಳಕಳಿ ಮನವಿಯಿಂದ ನಾನು ನಿಮ್ಗೆ ಹೇಳಕತ್ತೀನಿ. ಇದು ಮಾಡಿ, ಇಲ್ಲಾಂದ್ರೆ ನಾವು ಮುಂದಿನ ದಿನ ಎಲ್ಲ ಬೀದಿ ವ್ಯಾಪಾರದವ್ರು ಕರ್ಕೊಂಡು ನಾವು ಹೋರಾಟ ಮಾಡ್ಬೇಕಂತ ಅನಿವಾರ್ಯ, ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಅವ್ರು ರಕ್ಷೆ ಮಾಡ್ರಿ ಅಂತೇಳಿ ನನ್ನೊಂದು ಅನಿಸಿಕೆ. Makhdoom Sab Mudhol, JDS ಪಕ್ಷ ಜಿಲ್ಲಾ ಅಧ್ಯಕ್ಷರು.